ಸಾಯ್ಯನಮ್ಮ.
ಬದುಕಿಸುವುದಕ್ಕೆ ನಾನಿಲ್ಲವೇ? ಬೆದರಿದೆಯಾ?
ಬೆದರಬೇಡ ಬೆದೆಲ್ಲ ಲಾಲಿಸು ಅಲಿಗಯುವ
ಮದುವೆಯಾಗಬೇಕೆಂಬ ಹಂಬಲ ನನ್ನಲ್ಲಿಯೂ ಉಂಟು.
ಓಹೋ,
ಆದರೆ ಮದುವೆ ಕುರಿತಾಗಿ ಪೂರ್ವದಲ್ಲಿ ನಾನು ಪಣಬದ್ಧಳಾದವಳಿದ್ದೇನೆ. ಯೋ ಮಾಂ ಜಯತಿ ಸಂಗ್ರಾಮಿ ಯೋ ಮೇ ದರ್ಪಂ ವ್ಯಪೋಹತಿ ಯೋ ಮೇ ಪ್ರತಿಬಲೋ ಲೋಕೆ ಸಮೇ ಭರ್ತಾ ಭವಿಷ್ಯತಿ.
ಹಾ, ಸರಿ ತಾಯಿ.
ಯಾವಾತ ಸಂಗ್ರಾಮದಲ್ಲಿ ನನ್ನನ್ನು ಜಯಿಸುವನು, ಯಾವನು ನನ್ನ ದರ್ಪವನ್ನು ಅಪಹರಿಸುವನು, ಯಾವನು ದುರದಲ್ಲಿ ನನಗೆ ಸರಿ ಬಲನಾಗಿ ಕಾಣಿಸಿಕೊಳ್ಳುವನು, ಅವನನ್ನೇ ವರಿಸುವಲ್ಲಿ ನಾನು ಬದ್ಧಳಾಗಿದ್ದೇನಷ್ಟೇ.
ಓ, ಹಾ,
ನಿನ್ನೊಡೆಯ ಶುಂಭಾಧಿಕನೇ, ಅವನ ತಮ್ಮ ನಿಶುಂಭ ಬಲಾಢ್ಯವೇ.
ಹೌದಮ್ಮ, ಸತ್ಯ ತಾಯೇ.
ಪ್ರತ್ಯಕ್ಷ ಶಂಭುವೇ ಧರೆಗಿಳಿದರು. ದುರಕ್ಕಾಗಿ ಬೆದರುವ ಹೆಣ್ಣು ನಾನಲ್ಲ, ತಿಳಿಸು ನಿನ್ನ ಒಡೆಯನಲ್ಲಿ.
ಅಮ್ಮ, ಇನ್ನು ಈ ಮುದುಕನಿಗೆ ಬದುಕು ಬೇಡ ತಾಯೇ.
ಏನು ಮತ್ತೊಮ್ಮೆ ಸಾಯಬೇಕೆ?
ಸಾಯುವುದು ಬೇಡಮ್ಮ.
ಮತ್ತೆ
ಯಾವ ಲೋಕವನ್ನು ಸೇರಿ ಮತ್ತೀ ಲೋಕವನ್ನು ಈ ಮುದುಕ ಸೇರುವುದಿಲ್ವೋ ಅಂತಹ ಸಾಹಿತ್ಯ ಪದವಿಯನ್ನು ಒದಗಿಸಮ್ಮ.
ಹ್ಮ್ ಪುಣ್ಯ ಸಂಪಾದನೆಗಾಗಿ ಹೊಸ ಬದುಕನ್ನು ಅನುಗ್ರಹಿಸಿಕೊಟ್ಟಿದ್ದೇನೆ. ದುಶ್ಚಟಗಳಿಂದ ದುರ್ವ್ಯವಹಾರಗಳಿಂದ ದೂರವಿದ್ದು ಸನ್ನೀತಿವಂತನಾಗಿ ಬಾಳಿ ಬದುಕಿದೆ ಎಂದಾದರೆ ಮೋಕ್ಷ ಮಾರ್ಗ ನಿನಗೆ ಸಿದ್ಧಿಸ್ತದೆ ಸುಗ್ರೀವ.
ಜಯ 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 ಜಯ.